ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ 5 ಅಂಕಿಯ ವ್ಯವಕಲನ ಲೆಕ್ಕಗಳನ್ನು ಕಲಿಯೋಣ. ಮೊದಲನೆಯದಾಗಿ 6ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 16 ಆಗುತ್ತದೆ. ಈ 16ರಲ್ಲಿ 9 ಕಳೆದರೆ 7, 7ರಲ್ಲಿ 6 ಹಾಗೂ ಈ ಕೈಲ 1 ಎಂದರೆ 6ರಲ್ಲಿ 1 ಕೂಡಿಸಿದರೆ 7, 7ರಲ್ಲಿ 7 ಕಳೆದರೆ 0, 5ರಲ್ಲಿ 4 ಕಳೆದರೆ 1, 7ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 17 ಆಗುತ್ತದೆ. ಈ 17ರಲ್ಲಿ 9 ಕಳೆದರೆ 8, 7ರಲ್ಲಿ 2 ಹಾಗೂ ಈ ಕೈಲ 1 ಎಂದರೆ 2ರಲ್ಲಿ 1 ಕೂಡಿಸಿದರೆ 3, 7ರಲ್ಲಿ 3 ಕಳೆದರೆ 4. ನೆಕ್ಸ್ಟ್ 7ರಲ್ಲಿ 5 ಕಳೆದರೆ 2, 5ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 15 ಆಗುತ್ತದೆ. ಈ 15ರಲ್ಲಿ 8 ಕಳೆದರೆ 7, 7ರಲ್ಲಿ 2 ಹಾಗೂ ಈ ಕೈಲ 1 ಎಂದರೆ 2ರಲ್ಲಿ 1 ಕೂಡಿಸಿದರೆ 3, 7ರಲ್ಲಿ 3 ಕಳೆದರೆ 4, 5ರಲ್ಲಿ 3 ಕಳೆದರೆ 2, 6ರಲ್ಲಿ 1 ಕಳೆದರೆ 5. ನೆಕ್ಸ್ಟ್ 9ರಲ್ಲಿ 8 ಕಳೆದರೆ 1, 8ರಲ್ಲಿ 6 ಕಳೆದರೆ 2, 7ರಲ್ಲಿ 0 ಕಳೆದರೆ 7, 5ರಲ್ಲಿ 2 ಕಳೆದರೆ 3, 7ರಲ್ಲಿ 4 ಕಳೆದರೆ 3. ನೆಕ್ಸ್ಟ್ 5ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 15 ಆಗುತ್ತದೆ. ಈ 15ರಲ್ಲಿ 9 ಕಳೆದರೆ 6, 7ರಲ್ಲಿ ಈ ಕೈಲ 1 ಕಳೆದರೆ 6, 9ರಲ್ಲಿ 1 ಕಳೆದರೆ 8, 5ರಲ್ಲಿ 7 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 15 ಆಗುತ್ತದೆ. ಈ 15ರಲ್ಲಿ 7 ಕಳೆದರೆ 8, 5ರಲ್ಲಿ 2 ಹಾಗೂ ಈ ಕೈಲ 1 ಎಂದರೆ ಇದು 3 ಆಗುತ್ತದೆ. 5ರಲ್ಲಿ 3 ಕಳೆದರೆ 2, ನೆಕ್ಸ್ಟ್ 5ರಲ್ಲಿ 4 ಕಳೆದರೆ 1, 8ರಲ್ಲಿ 5 ಕಳೆದರೆ 3, 5ರಲ್ಲಿ 4 ಕಳೆದರೆ 1, 9ರಲ್ಲಿ 5 ಕಳೆದರೆ 4, 8ರಲ್ಲಿ 2 ಕಳೆದರೆ 6. ನೆಕ್ಸ್ಟ್ 7ರಲ್ಲಿ 5 ಕಳೆದರೆ 2, 5ರಲ್ಲಿ 2 ಕಳೆದರೆ 3, 8ರಲ್ಲಿ 4 ಕಳೆದರೆ 4, 6ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 16 ಆಗುತ್ತದೆ. 16ರಲ್ಲಿ 9 ಕಳೆದರೆ 7, 6ರಲ್ಲಿ ಈ 1 ಹಾಗೂ ಕೈಲ 1 ಅಂದರೆ 2, 6ರಲ್ಲಿ 2 ಕಳೆದರೆ 4. ನೆಕ್ಸ್ಟ್ 9ರಲ್ಲಿ 4 ಕಳೆದರೆ 5, 8ರಲ್ಲಿ 6 ಕಳೆದರೆ 2, 9ರಲ್ಲಿ 9 ಕಳೆದರೆ 0, 5ರಲ್ಲಿ 2 ಕಳೆದರೆ 3, 9ರಲ್ಲಿ 1 ಕಳೆದರೆ 8. ನೆಕ್ಸ್ಟ್ 9ರಲ್ಲಿ 8 ಕಳೆದರೆ 1, 5ರಲ್ಲಿ 1 ಕಳೆದರೆ 4, 7ರಲ್ಲಿ 7 ಕಳೆದರೆ 0, 7ರಲ್ಲಿ 4 ಕಳೆದರೆ 3, 8ರಲ್ಲಿ 4 ಕಳೆದರೆ 4. ನೆಕ್ಸ್ಟ್ 6ರಲ್ಲಿ 5 ಕಳೆದರೆ 1, 8ರಲ್ಲಿ 0 ಕಳೆದರೆ 8, 9ರಲ್ಲಿ 7 ಕಳೆದರೆ 2, 9ರಲ್ಲಿ 1 ಕಳೆದರೆ 8, 5ರಲ್ಲಿ 2 ಕಳೆದರೆ 3. ನೆಕ್ಸ್ಟ್ 7ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 17 ಆಗುತ್ತದೆ. 17ರಲ್ಲಿ 8 ಕಳೆದರೆ 9, 5ರಲ್ಲಿ 3 ಕಳೆದರೆ 2, 7ರಲ್ಲಿ 7 ಕಳೆದರೆ 0, 8ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 18 ಆಗುತ್ತದೆ. ಈ 18ರಲ್ಲಿ 9 ಕಳೆದರೆ 9, 6ರಲ್ಲಿ 2 ಹಾಗೂ ಈ ಕೈಲ 1 ಎಂದರೆ 3, 6ರಲ್ಲಿ 3 ಕಳೆದರೆ 3, 8ರಲ್ಲಿ 6 ಕಳೆದರೆ 2, 6ರಲ್ಲಿ 1 ಕಳೆದರೆ 5, 7ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ. ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 17 ಆಗುತ್ತದೆ. ಈ 17ರಲ್ಲಿ 9 ಕಳೆದರೆ 8, 9ರಲ್ಲಿ ಒಂಬತ್ತರಲ್ಲಿ 8 ಹಾಗೂ ಈ ಕೈಲ 1 ಎಂದರೆ 9. ಒಂಬತ್ತರಲ್ಲಿ 9 ಕಳೆದರೆ 0. ಎಂಟರಲ್ಲಿ 2 ಕಳೆದರೆ 6. ನೆಕ್ಸ್ಟ್ ಎಂಟರಲ್ಲಿ 8 ಕಳೆದರೆ 0. ಆರರಲ್ಲಿ 5 ಕಳೆದರೆ 1. ಒಂಬತ್ತರಲ್ಲಿ 2 ಕಳೆದರೆ 7. ಐದರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 15 ಆಗುತ್ತದೆ. ಈ 15ರಲ್ಲಿ 8 ಕಳೆದರೆ 7. ಏಳರಲ್ಲಿ 3 ಹಾಗೂ ಈ ಕೈಲ 1 ಎಂದರೆ 4. ಏಳರಲ್ಲಿ 4 ಕಳೆದರೆ 3. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you.